ದುಲುಪಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಎರಡನೇ ಅವಧಿಯ ಒಂದು ಚುನಾವಣೆಯಲ್ಲಿ ಏನು ಎಲ್ಲ ನಮ್ಮ ದುಲುಪಲ್ಲಿ ಗ್ರಾಮ ಪಂಚಾಯಿತಿಯ ಮುಖಂಡರು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಒಟ್ಟಿಗೆ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಅಧ್ಯಕ್ಷರಾದಂತ ಕಾಡನಹಳ್ಳಿ ನಾಗರಾಜ್ ಅವರ ಸಮ್ಮುಖದಲ್ಲಿ ಒಂದು ಈ ಒಂದು ಅಧಿಕಾರದ ಹಂಚಿಕೆಯ ಮಾತುಕತೆ ಆಗಿತ್ತು ಅದೇ ರೀತಿ ಇಂದಿನ ಅಧ್ಯಕ್ಷರು ಗೌರವಯುತವಾಗಿ ನಡ್ಕೊಂಡು ಇವತ್ತು ಏನು ಪಕ್ಷದ ಆದೇಶವನ್ನ ಪಾಲನೆ ಮಾಡಿ ಪಕ್ಷದ ಒಂದು ಗೌರವನ್ನ ಹಿಡಿದಿದ್ದಾರೆ ನಿಜವಾಗಲೂ ಆ ಅಧ್ಯಕ್ಷರಿಗೆ ಅವರಿಗೆ ನಾವು ಪಕ್ಷದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಈಗ ಮತ್ತೆ ಆ ಒಂದು ಒಡಂಬಡಿಕೆ ಅಂತ ಈಗ ನಮ್ಮ ಕೃಷ್ಣಾಯಿ ನಾಡಿಯವ್ರನ್ನ ಎಲ್ಲ ಸದಸ್ಯರು ಮುಖಂಡರು ಸೇರಿ ಇವತ್ತು ನಮ್ಮ ಮುನ್ಸಾಮ್ರಾವ್ ಅವರು ನಮ್ಮ ಕುಮಾರಣ್ಣವರು ನಾರಾಯಣಪ್ಪನವರು ಎಲ್ಲ ಪಂಚಾಯತಿ ನಮ್ಮ ಶಂಕರ್ಣರು ಎಲ್ಲ ಪಂಚಾಯತಿ ಸದಸ್ಯರು ಮುಖಂಡರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಒಮ್ಮತವಾಗಿ ಅವಿರೋಧವಾಗಿ ಹೋದ ಬಾರಿ ಸಹ ಯಾವ ರೀತಿ ನಡ್ಕೊಂಡಿದ್ರು ಆದ್ರೆ ಈ ಬಾರಿನೂ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡ್ ಬಂದಿದ್ದಾರೆ ಶಾಸಕರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಅವರು ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ರಿಂದ ಈ ಕಾರ್ಯಕ್ರಮಕ್ಕೆ ಬರಬೇಕಾಗ್ಲಿಲ್ಲ ನನ್ನ ಪರವಾಗಿ ಸಹ ಎಲ್ಲ ದೂಲಪಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮುಖಂಡರಿಗೆ ಜನತೆಗೆ ಶುಭಾಶಯಗಳನ್ನು ತಿಳಿಸ ಕೇಳಿದ್ದಾರೆ ಇವತ್ತು ಏನು ದೂಲಪಲ್ಲಿ ಅಂತಂದ್ರೆ ಮೊದಲಿಂದಾನು ಸಹ ಒಂದು ಮಾದರಿ ಆಗಿರ್ತಕ್ಕಂಥ ಗ್ರಾಮ ಈ ಗ್ರಾಮದವರೇ ಶಾಸಕರು ಸಹ ಆಗಿದ್ರು ಅವರು ಒಳ್ಳೆ ಇವತ್ತಿಗೂ ಅವರು ಆಡಳಿತ ಯಾವ ರೀತಿ ಅಂತಕ್ಕಂಥದ್ದು ಆರ ವೆಂಕಟರಾಮ ಒಂದು ಆಡಳಿತದ ಬಗ್ಗೆ ಇವತ್ತು ಜನ ಮಾತಾಡ್ತಾರೆ ಅವರು ಒಂದು ರೈತ ಪರ ಹೋರಾಟದ ಮೂಲಕನೇ ಇವ ಶಾಸಕ ಸ್ಥಾನಕ್ಕೆ ಏರಿರ್ತಕ್ಕಂಥವ್ರು ಅಂತ ಒಂದು ಮಾದರಿ ಗ್ರಾಮದಲ್ಲಿ ಇವತ್ತು ದೂಲ್ಪಲ್ಲಿ ಗ್ರಾಮ ಪಂಚಾಯಿತಿ ಶಾಸಕರ ಮತ್ತು ಈಗ ನಮ್ಮ ಲೋಕಸಭಾ ಸದಸ್ಯರು ಸಹ ಗೆದ್ದಿದ್ದಾರೆ ಎಲ್ಲರ ಒಂದು ಸಹಕಾರ ಪಡ್ಕೊಂಡು ನೂತನ ಅಧ್ಯಕ್ಷರು ಈ ದುಲುಪಲ್ಲಿಯ ಗ್ರಾಮ ಪಂಚಾಯತ್ ಸರ್ವೋತಮು ಆದ ಅಭಿವೃದ್ಧಿಗೆ ಶ್ರಮಿಸ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ ಸೂಚನೆ ಸಲಹೆ ಏನಿಲ್ಲ ಇವತ್ತೇನು ಗ್ರಾಮದ ಜನತೆ ಏನು ನಿರೀಕ್ಷೆ ಇಟ್ಟಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ವ್ಯಾಪ್ತಿ ಏನಿದೆ ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಇವತ್ತು ಶಾಸಕರು ಮತ್ತು ಸಂಸದರ ಒಂದು ಸಹಕಾರ ತಗೊಂಡು ಅಧ್ಯಕ್ಷರಿಗೆ ಸಹಕಾರ ನೀಡಿ ಈ ಒಂದು ಪಂಚಾಯಿತಿನ ಏನ್ ಇವತ್ತು ಮಾದರಿ ಅಂತ ಹೇಳ್ತಾ ಇದ್ವಿ ಒಳ್ಳೆ ಹಿರಿಯರು ಯಾವ ರೀತಿ ನಡ್ಕೊಂಡು ಹೋಗಿದ್ರು ಅದ್ರಿಂದ ಆದ್ಯಾಗದಲ್ಲಿ ಸಾಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖಂಡರಾಗಿರ್ತಕ್ಕಂತ ಪ್ರಭಾಕರ್ ಅವರು ಸತ್ಯಣ್ಣ ಅವರು ತಣ್ಣವರು ನಮ್ಮ ತಾಯಿಲೂರ್ ಗ್ರಾಮ ಪಂಚಾಯತಿ ಸದಸ್ಯರಾದಂತ ರಮೇಶ್ ಅವರು ಮಂಜು ಅವರು ಎಲ್ಲ ಸಹ ಆಗಮಿಸಿದ್ದಾರೆ ಅವ್ರಿಗೂ ಸಹ ಈ ಒಂದು ಧನ್ಯವಾದದನ್ನು ತಿಳಿಸ್ತದೆ